ಅಧ್ಯಕ್ಷತೆಯನ್ನು ವಹಿಸಿದಂತಹ ಪೂಜ್ಯ ತಂದೆಯವರಾದಂತಹ ವೆಂಕಟರಮಣಪ್ಪನವರೇ, ಸುರೇಶ್ ಬಾಬು ಅವರೇ, ಗ್ರಾಮಾಂತರ ಬ್ಲಾಕ್ನ ಅಧ್ಯಕ್ಷರಾದಂತಹ ರಮಾಂಜನವರೇ, ನಗರ ಬ್ಲಾಕ್ ಮಹಿಳಾ ಬ್ಲಾಕ್ ಅಧ್ಯಕ್ಷರಾದಂತಹ ಸುಮಾ ಅವರೇ, ಉಷಾ ಅವರೇ ಹಾಗೂ ರಾಮಚಂದ್ರ ರೆಡ್ಡಿ ಅವರೇ, ತುಂಗಭದ್ರಾ ಕುಡಿಯುವ ನೀರಿನ ಯೋಜನೆಗೆ ಅಂದಿನ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರು 2018ರಲ್ಲಿ ಘೋಷಣೆಯನ್ನ ಮಾಡಿದರು. ಅದಕ್ಕೆ ಮುಖ್ಯ ಕಾರಣಕರ್ತರಾದಂತಹ ಪೂಜ್ಯ ತಂದೆಯವರಾದಂತಹ ವೆಂಕಟರಮಣಪ್ಪನವರು ಅವತ್ತು ದಿವಸ ಕ್ಯಾಬಿನೆಟ್ನಿಂದ ಆಚೆ ಬಂದು, ಇನ್ನೂ ಅನೌನ್ಸ್ ಆಗಿರಲಿಲ್ಲ, ಕ್ಯಾಬಿನೆಟ್ನಿಂದ ಹೊರಗಡೆ ಬರ್ತಿದ್ದಂಗೆ ಮುಖ್ಯಮಂತ್ರಿಗಳನ್ನ ಸೈಡಿಗೆ ಕರ್ಕೊಂಡೋಗಿ ಇವತ್ತು ಅನೌನ್ಸ್ ಮಾಡಲೇಬೇಕಂತೇಳಿ ಫೋರ್ಸ್ ಮಾಡಿ ಇವತ್ತು ಅನೌನ್ಸ್ ಮಾಡಿಸಿದ್ರು. ಅದಕ್ಕೆ ನಮ್ಮ ತಾಲೂಕಿನ ಸಂಘ ಸಂಸ್ಥೆಗಳು ಎಲ್ಲರೂ ಪರಿಶ್ರಮ ಪಟ್ಟಿದ್ದಾರೆ. ಇವ್ರಿಗೆಲ್ಲ ಕೃತಜ್ಞತೆಯನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತಂದ್ರೆ ಈ ಒಂದು 2350 ಕೋಟಿ ಈ ಒಂದು ಕಾಮಗಾರಿ ದೊಡ್ಡ ಮಟ್ಟದ ಕಾಮಗಾರಿ. ಇಡೀ ನಮ್ಮ ರಾಜ್ಯದಲ್ಲಿ 3 ತಾಲೂಕುಗಳಿಗೆ ಕುಡಿಯೋ ನೀರಿಗೆ ಇಷ್ಟೊಂದು ದುಡ್ಡ ಅಂತ ಕಾಮೆಂಟ್ ಮಾಡಿರೋ ಜನಗಳು ಇದ್ದಾರೆ. ಆದ್ರೆ ನಮ್ಮ ತಾಲೂಕಿನಲ್ಲಿ ಮುಖ್ಯವಾಗಿ ತುಂಬಾ ಫ್ಲೋರೈಡ್ನಿಂದ ಬಳಲ್ತಾ ಇತ್ತು. ಯಾವುದೇ ಹುಟ್ಟೋ ಮಗುಗೆ ಫ್ಲೋರೈಡ್ನಿಂದ ಈ ಕೀಲು, ಮಂಡಿ ನೋವು, ಹಲ್ಲು ಅಲ್ಲೊಂಥರ ಕೆಂಪಗಿರೋದು ಹಲ್ಲುಗಳು. ನಮ್ಮ ತಾಲೂಕಿನ ಜನತೆ ಅದೊಂದು ನರಕ ಯಾತನೆಯನ್ನ ಅನುಭವಿಸ್ತಾ ಇದ್ರು ಫ್ಲೋರೈಡ್ನಿಂದ. ಇವತ್ತೇನಾದ್ರೂ ಫ್ಲೋರೈಡ್ ಮುಕ್ತ ಪಾವಗಡ ತಾಲೂಕು ಆಗಿದೆ ಅಂದ್ರೆ ಅದಕ್ಕೆ ಮೂಲ ಕಾರಣಕರ್ತರು ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರು. ಯಾಕಂದ್ರೆ ಅವರು ಆ ದಿಟ್ಟ ನಿರ್ಧಾರ ತಗೊಂಡು ಅನುದಾನವನ್ನ 2350 ಕೋಟಿಯನ್ನ ಘೋಷಣೆ ಮಾಡಿ ಗುದ್ದಲಿ ಪೂಜೆ ನೆರವೇರಿಸಿದಂತಹ ಮಹಾನ್ ವ್ಯಕ್ತಿಗೆ ನಾವೆಲ್ಲ ಚಿರಋಣಿಯಾಗಿರ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಂತೀನಿ. ಯಾಕಂತಂದ್ರೆ ಸಿದ್ದರಾಮಯ್ಯ ಸಾಹೇಬರು ಬಡವರ ಪರವಾದಂತಹ ಯೋಜನೆಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಅವರ ಯೋಜನೆಗಳೇನಿದ್ರು ಹೆಚ್ಚಿನದಾಗಿ ಬಡವರ ಬಗ್ಗೆ ಯೋಜನೆ ಮಾಡ್ತಾರೆ. ಈಗ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದಂತಹ ಧೀಮಂತ ನಾಯಕ ಯಾರಾದ್ರೂ ಇದ್ರೆ ಸಿದ್ದರಾಮಯ್ಯ ಅಲ್ವಾ?
ಈ ಬಿಜೆಪಿ ಮುಖ್ಯಮಂತ್ರಿಗಳು ಬಂದರು, JDSನಲ್ಲಿ ಮುಖ್ಯಮಂತ್ರಿಗಳಾದರು, ಜನರ ಬಗ್ಗೆ ಕಾಳಜಿ ಇರೋ ಮುಖ್ಯಮಂತ್ರಿಗಳಾಗಿ ಯಾರು ಕೆಲಸ ಮಾಡಲಿಲ್ಲ. ಅದೆಲ್ಲರಿಗೂ ಗೊತ್ತಿರೋ ವಿಚಾರ. ಇವತ್ತು ದೇಶದಲ್ಲಿ ಅತಿ ಹೆಚ್ಚು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರನ್ನ ಇಷ್ಟಪಡ್ತಾರೆ ಅಂದ್ರೆ, ನಮ್ಮ ದೇಶದಲ್ಲಿ ಮಾದರಿಯಾಗಿ ಎಲ್ಲ ರಾಜ್ಯಗಳಲ್ಲೂ 5 ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟೇಷನ್ ಮಾಡ್ತಾ ಇದ್ದಾರೆ. ತೆಲಂಗಾಣ ಆಗ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲೆಲ್ಲ ಈ ಒಂದು 5 ಗ್ಯಾರಂಟಿ ಸ್ಕೀಮ್ಗಳ ಬಗ್ಗೆ ಎಲ್ಲ ರಾಜ್ಯಗಳವರು ಮಾಹಿತಿ ತಗೊಂತಾ ಇದ್ದಾರೆ. ಎಲ್ಲ ಅವರವ್ರ ರಾಜ್ಯಗಳಲ್ಲಿ ನೀವು ಇದನ್ನೇ ಇಂಪ್ಲಿಮೆಂಟ್ ಮಾಡಬೇಕು, ಬಡವ್ರಿಗೆ ಏನಾದರೂ ಅನುಕೂಲ ಆಗುತ್ತೆ ಅಂದ್ರೆ ನೋಡಿ, ಶಕ್ತಿ ಸ್ಕೀಮಲ್ಲಿ 500 ಕೋಟಿ ಜನ ಓಡಾಡಿದ್ದಾರೆ ಹೆಣ್ಮಕ್ಳು ಅಲ್ವಾ? ಇದು ಒಂದು ಇತಿಹಾಸ. 500 ಕೋಟಿ ಜನ ಮೊನ್ನೆ 3 ದಿವಸದಿಂದ ಆಚರಣೆ ಮಾಡಿದ್ರು, ಟಿಕೆಟ್ ಕೊಟ್ಟಿದ್ದಾರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು. ಆದ್ರೆ ನೋಡಿ, ಶಕ್ತಿ ಸ್ಕೀಮ್ ಆಗ್ಬೋದು, ಅನ್ನಭಾಗ್ಯ ಆಗ್ಬೋದು, ಗೃಹಲಕ್ಷ್ಮಿ 2000 ರೂಪಾಯಿ ಮಹಿಳೆಯರಿಗೆ ಉಚಿತವಾಗಿ ಪ್ರತಿ ತಿಂಗಳು ಆ ಮಹಿಳೆಗೆ ಕಷ್ಟ ಸುಖಕ್ಕಾಗುತ್ತೆ, ಮೆಡಿಸಿನ್ಗಾಗ್ಬೋದು, ಮಕ್ಕಳನ್ನ ಓದಿಸೋಕ್ಕಾಗಿರ್ಬೋದು, ಸಂಸಾರ ನಿಭಾಯಿಸಲಿಕ್ಕೆ ಅನುಕೂಲ ಆಗುವಂತ ಇದು ಗೃಹಭಾಗ್ಯ, ಇದು ಗೃಹಲಕ್ಷ್ಮಿ ಯೋಜನೆ. ಇಂಥವು ಅನೇಕ ಸ್ಕೀಮ್ಗಳನ್ನ ಜಾರಿ ಮಾಡಿದಂಥ ಮುಖ್ಯಮಂತ್ರಿಗಳು 21ನೇ ತಾರೀಕು ಪಾವಗಡ ತಾಲೂಕಿಗೆ ನಮ್ಮ ಕನಸಿನ ತುಂಗಭದ್ರಾ ಜಲಾಶಯದಿಂದ ಏನು ಕುಡಿಯೋ ನೀರು ಉದ್ಘಾಟನೆ ಮಾಡಕ್ಕೆ 21ನೇ ತಾರೀಕು ಆಗಮಿಸ್ತಿದ್ದಾರೆ. ಅದರಿಂದ ನಮ್ಮ ತಾಲೂಕಿನ ಜನ ಆ ಋಣವನ್ನ ತೀರಿಸಬೇಕಂದ್ರೆ ಅತಿ ಹೆಚ್ಚು ಜನ ನಾವು ಸೇರ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಂತೀನಿ. ಕನಿಷ್ಠ ಅಂದ್ರೆ ಒಂದು ಬೂತಿಂದ 100 ಜನ ಆದ್ರೂ ಬರಬೇಕು. 100 ಜನ ಪ್ರತಿ ಬೂತಿಂದ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು, ನೀವು ಆ ಜನ ತಂದು ಅವರಿಗೆ ನಮ್ಮ ತಾಲೂಕಿನ ಋಣ ತೀರಿಸಿರೋರಿಗೆ ನಾವು ಕೃತಜ್ಞತೆಯನ್ನ ಸಲ್ಲಿಸಕ್ಕೆ ಒಂದು ಸದವಕಾಶ. ಅದನ್ನೆಲ್ಲ ಬಳಸಿಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿಸಬೇಕು. ಅದೇ ರೀತಿ ಹಿಂದೆ ನಮ್ಮ ತಂದೆಯವರ ಕಾಲದಲ್ಲಿ 26 ಕೋಟಿ ವೆಚ್ಚದಲ್ಲಿ SC ST ಹಾಸ್ಟೆಲನ್ನ ಉದ್ಘಾಟನೆ ಮಾಡಲಿಕ್ಕೆ SC Mahadevappa ಅವರು ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ತಾಲೂಕಿನಲ್ಲಿ ನಾವು ಚುನಾವಣೆ ಪೂರ್ವದಲ್ಲಿ ಹೇಳ್ತಾ ಬಂದಿದ್ವಿ, ಬೈಪಾಸ್ ರಸ್ತೆ ಬೇಕು, ನಮ್ಮ ಟೌನಲ್ಲಿ ಓಡಾಡಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಆ ದೃಷ್ಟಿಯಿಂದ ಮಾನ್ಯ ಲೋಕೋಪಯೋಗಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರಿಗೆ, ಅಣ್ಣ ನಮ್ಮ ತಾಲೂಕಲ್ಲಿ ಹಿಂಗೆ ಓಡಾಡಕ್ಕೆ ತುಂಬಾ ಸಮಸ್ಯೆ ಆಗ್ತಾ ಇದೆ, ಟ್ರಾಫಿಕ್ ಜಾಮ್ ಆಗುತ್ತೆ, ಆಮೇಲೆ ಪಕ್ಕದಲ್ಲಿ ಇಡೀ ನಮ್ಮ ಪ್ರಪಂಚದಲ್ಲೇ ದೊಡ್ಡ ಸೋಲಾರ್ ಪಾರ್ಕ್ ಅನ್ನ ನಿರ್ಮಾಣ ಮಾಡಿದರೆ, ಹಾಗಾಗಿ ಟ್ರಾಫಿಕ್ ಸಮಸ್ಯೆ ಬಗೆಹರಿಸಬೇಕಂತ ಕೇಳ್ಕೊಂಡಾಗ ಅವರು ಸಹ ನಮ್ಮ ಬೈಪಾಸ್ ರಸ್ತೆಯನ್ನ ನಮ್ಮ ರಾಜ್ಯದಲ್ಲಿ 5 ತಗೊಂಡಿದ್ದಾರೆ. 5 ಬೈಪಾಸ್ ರಸ್ತೆಗಳಲ್ಲಿ ಪಾವಗಡನು ಒಂದಿದೆ. ಅದು ಅವತ್ತು ಘೋಷಣೆನೂ ಮಾಡ್ತಾರೆ. ಅದೇ ರೀತಿ ನಾನಾ ವಿವಿಧ ಕಾಮಗಾರಿಗಳಿಗೆ ಒಂದು 750 15,000 15,675 ಕೋಟಿಗೆ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ, ಅದರ ಜೊತೆಗೆ ಘೋಷಣೆಗಳನ್ನ ಕೆಲವು ಘೋಷಣೆ ಮಾಡ್ತಾರೆ, ಕೆಲವು ಗುದ್ದಲಿ ಪೂಜೆಯನ್ನ ಮಾಡ್ತಾರೆ. ಇಂಥ ಬೃಹತ್ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಂತಿದ್ದೀನಿ. ಮಾನ್ಯ ಸಾರಿಗೆ ಸಚಿವರ ಹತ್ರ ಮನವಿಯನ್ನ ಸಲ್ಲಿಸಿದ್ದೇನೆ. ನಮ್ಮ ತಾಲೂಕಿನಲ್ಲಿ ಈಗ ಹೊಸ KSRTC bus ಸ್ಟ್ಯಾಂಡ್ಗೆ ಒಂದು 100 ಕೋಟಿ ಹಣವನ್ನ ಮಂಜೂರು ಮಾಡಬೇಕಾಗಿ ಮಾನ್ಯ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರನ್ನು ಮನವಿ ಮಾಡಿದ್ದೀನಿ. ಅವರು ಒಪ್ಕೊಂಡಿದ್ದಾರೆ. ಅದೇ ರೀತಿ ನಮ್ಮ ತಾಲೂಕಿನ ಸುಪ್ರಸಿದ್ಧವಾದಂಥ ದೇವಸ್ಥಾನ ಅಂದ್ರೆ ನಮ್ಮ ನಾಗರಮಡಕೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಾಲಯವನ್ನ ಮರು ನಿರ್ಮಾಣಕ್ಕೆ ನಾವೀಗಾಗಲೇ ಮನವಿಯನ್ನ ಸಲ್ಲಿಸಿದ್ದೀವಿ. ಅದು ಕಾರಣಾಂತರಗಳಿಂದ ಇಲ್ಲ, ನೋಡೋಣ, ಒಂದು ವಾರ 10 ದಿವಸದಲ್ಲಿ ಹೊಸ ಕಮಿಟಿಯನ್ನು ರಚನೆ ಮಾಡಿ ಆದಷ್ಟು ಬೇಗ ಅದನ್ನ ಡೆಮಾಲಿಷನ್ಗೆ ಪರ್ಮಿಷನ್ಗೂ ರೆಡಿ ಇದೆ. ಆದಷ್ಟು ಶೀಘ್ರದಲ್ಲಿ ಮುಂದಿನ ದಿನಗಳಲ್ಲಿ 4-5 ತಿಂಗಳಲ್ಲಿ ಮಾನ್ಯ ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಸಾಹೇಬರನ್ನು ಕರೆಸಿ ಅದಕ್ಕೂ ಒಂದು ಗುದ್ದಲಿ ಪೂಜೆಯನ್ನ ನೆರವೇರಿಸಬೇಕಂತ ಅನ್ಕೊಂಡಿದ್ದೀವಿ. ನಮ್ಮ ಮುಖ್ಯವಾಗಿ ಪಾವಗಡ ನಗರದಲ್ಲಿ ವಾಸಿಸುವ ನಿವಾಸಿಗಳಿಗೆ ಮಾನ್ಯ ತಂದೆಯವರಾದ ವೆಂಕಟರಮಣಪ್ಪನವರು, ನಾವು ಮಾನ್ಯ ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ ಅವರ ಹತ್ರ ಹೋಗಿದ್ವಿ. 500 ಮನೆಗಳು ಟೌನ್ ಕೊಡಬೇಕು. ಅದೇ ರೀತಿ YNS ಕೋಟೆಯಲ್ಲಿ ಶಾದಿ ಮಾಲ್ಗೆ 1.5 ಕೋಟಿ ಹಣವನ್ನು ಮಂಜೂರು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಘೋಷಣೆ ಆಗುತ್ತೆ. ಈಗಾಗಲೇ 45 ಲಕ್ಷವನ್ನ ಹಣ ಬಿಡುಗಡೆ ಮಾಡಿದ್ದಾರೆ. ಅದು 2-2.5 ಕೋಟಿ ವೆಚ್ಚದಲ್ಲಿ YNS ಕೋಟೆಯಲ್ಲಿ ಶಾದಿ ಮಾಲ್ ನಿರ್ಮಾಣ ಮಾಡಲಿಕ್ಕೆ ಸಂಪೂರ್ಣವಾಗಿ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮೈನಾರಿಟಿ ಕಾಲೋನಿಗಳ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನವನ್ನ ಘೋಷಣೆ ಮಾಡ್ತೀನಿ ಅಂದ್ರು. ಮೊನ್ನೆ ತಂದೆಯವರು ಜಮೀರ್ ಅಹಮದ್ ಅವರನ್ನ ಬೇರೆ ದಿನ, ಯಾಕಂದ್ರೆ ಅವರು KDP ಸಭೆ ಇದೆ ವಿಜಯನಗರ ಜಿಲ್ಲೆಯಲ್ಲಿ, ಹಾಗಾಗಿ ಅವರು ಮುಂದಿನ ದಿನಾಂಕವನ್ನ ನಿಗದಿಪಡಿಸಿ ಬರ್ತೇನೆ ಅಂತ ಹೇಳಿದ್ದಾರೆ. ಅದೇ ರೀತಿ ಮಾನ್ಯ ಸಂತೋಷ್ ಲಾಡ್ ಅವರು, ಮಾನ್ಯ ಕಾರ್ಮಿಕ ಸಚಿವರು, ನನ್ನ ಮನವಿಗೆ ಸ್ಪಂದಿಸಿ ಕಡಮಕುಂಟೆ ಹತ್ರ 50 ಎಕರೆ ಸರ್ಕಾರಿ ಜಾಗವನ್ನು ಗುರುತಿಸಿದ್ದೇವೆ. 35 ಕೋಟಿ ವೆಚ್ಚದಲ್ಲಿ ಕಾರ್ಮಿಕ ಶಾಲೆಯನ್ನ ಮಂಜೂರು ಮಾಡಿದರೆ ಅದು ಆದೇಶ ಆಗುತ್ತೆ. ಇಷ್ಟರಲ್ಲೇ ಆದೇಶ ಆಗಿದೆ. ಆದೇಶ ಕಾಪಿ 2-3 ದಿವಸದಲ್ಲಿ ತರಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಅವ್ರಿಗೂ ಸಹ ಬೇಡಿಕೆಯನ್ನ ಇಟ್ಟಿದ್ದೇನೆ. ಇನ್ನ ಡೆವಲಪ್ಮೆಂಟ್ಗೆ ಹೆಚ್ಚಿನ ಆದ್ಯತೆಯನ್ನ ಕೊಡ್ತೀನಿ ಅಂತ ಅವರು ಭರವಸೆಯನ್ನ ಕೊಟ್ಟಿದ್ದಾರೆ. ನಮ್ಮ ಜಮೀರ್ ಅಹಮದ್ ರವರು ತುಂಬಾ ನಮ್ಮ ತಂದೆಯವರಿಗೆ ಸ್ನೇಹಿತರು, ನನಗೂ ಅಣ್ಣನ ಸಮಾನರು. ಮೊರಾರ್ಜಿ ವಸತಿ ಶಾಲೆ ನಮ್ಮ ತಾಲೂಕಿನಲ್ಲಿ ಬಡತನ ಹೆಚ್ಚಾಗಿರೋದ್ರಿಂದ ಮಕ್ಕಳಿಗೆ ಓದಲಿಕ್ಕೆ ತುಂಬಾ ಅನ್ಕಂಫರ್ಟಬಲ್ ಆಗಿದೆ.
ಬೇರೆ ನಾವು 110-120 ಕಿಲೋಮೀಟರ್ ದೂರದಲ್ಲಿರೋ ತುಮಕೂರು ನಗರಕ್ಕೆ ಹೋಗ್ಬೇಕಂತ ಹೇಳಿ ಮನವಿ ಮಾಡಿದಾಗ ಅವರು ಸಹ ಮೊರಾರ್ಜಿ ವಸತಿ ಶಾಲೆಯನ್ನ, ಮೈನಾರಿಟಿ ಮೊರಾರ್ಜಿ ವಸತಿ ಶಾಲೆಯನ್ನ ಮಂಜೂರು ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರು 35 ಕೋಟಿ ವೆಚ್ಚದಲ್ಲಿ ಮೈನಾರಿಟಿ ಮೊರಾರ್ಜಿ ವಸತಿ ಶಾಲೆ ಕೊಟ್ಟಿದ್ದಾರೆ. ಅದೇ ರೀತಿ ವಿವಿಧ ಇಲಾಖೆಗಳಲ್ಲಿ ಎಲ್ಲ ಮಂತ್ರಿಗಳು ನಮಗೆ ಅನುದಾನವನ್ನ ಕೊಟ್ಟಿದ್ದಾರೆ. ನಮ್ಮ ತಾಲೂಕಿನ ಜನತೆಗೆ ಇಷ್ಟೇ, ನಾನು ನೀವು ಏನು ನಮ್ಮ ತಂದೆಯವರ ಮೇಲೆ ನಮ್ಮ ಮೇಲೆ ಒಂದು ವಿಶ್ವಾಸವನ್ನ ಇಟ್ಟು ನನ್ನನ್ನು ಆಯ್ಕೆ ಮಾಡಿದ್ರ, ಪ್ರಾಮಾಣಿಕವಾಗಿ ನಮ್ಮ ತಂದೆಯವರು ಹೆಂಗೆ ನಿಮ್ಮ ಸೇವೆ ಮಾಡ್ಕೊಂಡ್ಬಂದ್ರು ಅದೇ ರೀತಿ ನಾನು ಸಹ ನಿಮ್ಮ ಸೇವೆ ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇನ್ನೊಂದು ವಿಚಾರ ಹೇಳೋದು ಮರ್ತೆ. ನಮಗೆ ಗೆದ್ದ ಮೇಲೆ ಒಂದು ಮನೆ ಕೊಡಕ್ಕಾಗಿಲ್ಲ. ಹಿಂದಿನ 5 ವರ್ಷದಲ್ಲಿ ಬಿಜೆಪಿ ಅವರು ಒಂದು ಮನೆ ಕೊಟ್ಟಿಲ್ಲ. ಹಾಗಾಗಿ 4,000 ಮನೆಗಳಿಗೆ ನಾನು ತಂದೆಯವರು ಬೇಡಿಕೆ ಇಟ್ಟಿದ್ದೀವಿ. 2-3 ಸಾವಿರ ಮನೆ ಗ್ಯಾರಂಟಿ ಕೊಡ್ತೀನಿ ಅಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಅದು ಸಹ ಈಗ ನೆರವೇರುತ್ತದೆ. ಹಾಗಾಗಿ ಮಾನ್ಯ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಚಿವರಾದಂಥ ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೂ ಹೇಳಿದ್ದೀವಿ. ವಿವಿಧ ಬೇಡಿಕೆಗಳನ್ನು ಅವತ್ತು ನಿಮ್ಮ ಮುಂದೆ ಪ್ರಾಸ್ತಾವಿಕ ವೇಳೆಯಲ್ಲಿ ಎಲ್ಲ ಮಂಡಿಸ್ತೇನೆ. ಯಾರ್ಯಾರು ಸಚಿವರು ನನಗೆ ಅನುದಾನದ ಆಶ್ವಾಸನೆ ಕೊಡಿ ಎಲ್ಲರನ್ನೂ ಕರೆದಿದ್ದೀನಿ. ಆದರೆ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಕನಕಪುರದಲ್ಲಿ ಕರಗೆ ಉತ್ಸವ ಇದೆ ಅವ್ರಿಗೆ, ಹಾಗಾಗಿ 21, 22ನೇ ತಾರೀಕು ಬರಕ್ಕಾಗಲ್ಲ ಅಂತೇಳಿ ತಿಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರನ್ನೂ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತೀನಿ. ಈ ಮುಂದಿನ ದಿನಗಳಲ್ಲಿ ತಮ್ಮ ಇನ್ನೂ ಅನೇಕ ಬೇಡಿಕೆಗಳು ಪ್ರಸ್ತಾಪವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸ್ತೀನಿ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ನಿಮ್ಮದೇ ಕಾರ್ಯಕ್ರಮ ಅಂತ ಹೊರಡಿಸ್ಕೊಂಡ್ ಬರ್ಬೇಕು. ನಮ್ಮ ತಾಲೂಕಿನ ಜನತೆಗೆ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ ನಾನು. ಯಾಕಂದ್ರೆ ಈ ಒಂದು ಕಾರ್ಯಕ್ರಮ ನಾನು ಶಾಸಕನಾದ ಮೇಲೆ ಮೊದಲನೇ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಶಾಸಕನಾಗೋಕ್ಕಿಂತ ಮುಂಚೆ ನಿಮ್ಮೆಲ್ಲರ ಸಹಕಾರದಿಂದ ರಾಜ್ಯದಲ್ಲಿ ಯಾವುದೇ ಕಾರ್ಯಕ್ರಮಕ್ಕೆ ನಾವು ಯಾವುದೇ ಮೂಲೆಗೆ ಹೋದ್ರೂ ಪಾವಗಡದವರೇ ಹೆಚ್ಚಿನ ಜನ ಅಂತೇಳಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ನಮ್ಮ ರಾಜ್ಯದ ಮುಖಂಡರಿಗೂ ಗೊತ್ತಿದೆ. ಪಾವಗಡದಿಂದ ಹೆಚ್ಚು ಜನ ಬರ್ತಾರೆ, ಸಹಕಾರ ನಮಗೆಲ್ಲ ಕೊಡ್ತಾರೆ ಅನ್ನೋ ಎಲ್ಲರಿಗೂ ಗೊತ್ತಿದೆ. ಅದರಿಂದ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಕನಿಷ್ಠ ಅಂದ್ರೆ ಬೂತ್ಗೆ 100 ಜನ, ಒಂದು 25,000 ರಿಂದ 30,000 ಅನ್ಕೊಂಡಿದ್ದೀನಿ. ಇನ್ನೂ ಹೆಚ್ಚಿಗೆ ಬಂದ್ರೆ ತುಂಬಾ ಸಂತೋಷ. ನಮ್ಮ ನಿಮ್ಮೆಲ್ಲರ ಗೌರವ ಉಳಿಯುತ್ತೆ. ಹೆಣ್ಣು ಮಕ್ಕಳಿಗೆ ಹೆಚ್ಚಿನದಾಗಿ ನೀವು ಹೇಳ್ಬೇಕು, ನಮ್ಮ ಸರ್ಕಾರದಿಂದ ಏನೇನು ಸೌಲಭ್ಯ ಹೆಣ್ಮಕ್ಳಿಗೆ ಸಿಗ್ತಾ ಇದೆ ಪ್ರತಿಯೊಂದು ಮನೆಗೂ ನಮ್ಮ ಮುಖಂಡರುಗಳು ಹೆಣ್ಮಕ್ಳಿಗೆ ತಿಳಿಸಿ ಹೆಣ್ಣು ಮಕ್ಕಳನ್ನ ಅತಿ ಹೆಚ್ಚು ಕರೆತರಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊತಾ ಇದ್ದೀನಿ. ಇದೊಂದು ಇತಿಹಾಸ ನಮ್ಮ ಪಾವಗಡ ತಾಲೂಕಿನ ಇತಿಹಾಸ. ಯಾಕಂದ್ರೆ ಈಗ ನೋಡಿ, ಈ ಸಮ್ಮರಲ್ಲಿ ಒಂದೇ ಒಂದು ಬೋರ್ವೆಲ್ ಅನ್ನ ನಾವು ಕೊಡ್ದಿಲ್ಲ. ಏನಕ್ಕಂದ್ರೆ because of ಸಿದ್ದರಾಮಯ್ಯನವರು. ಅವ್ರು ಕೊಟ್ಟಂತಹ ಫ್ಲೋರೈಡ್ ಮುಕ್ತ ನೀರನ್ನ ಈಗಾಗಲೇ 350 ಟ್ಯಾಂಕ್ಗಳು ಇದೆ. 330 ಟ್ಯಾಂಕ್ಗಳು ಟ್ರಯಲ್ ರನ್ ಆಗಿದೆ. ಅದೇ ನೀರನ್ನ ಜನಗಳು ಇವತ್ತು ಕುಡಿತಾ ಇದ್ದಾರೆ. ಫ್ಲೋರೈಡ್ ನೀರು ನೋಡಿ, ಅಲ್ಲೇ ಜಾಕ್ ವೆಲ್ಗಳಿಂದ ಪ್ಯೂರಿಫೈ ಆಗಿ ಫಿಲ್ಟರ್ ವಾಟರ್ ಅನ್ನ ನೇರವಾಗಿ ನಿಮ್ಮ ಹಳ್ಳಿಗಳಿಗೆ ಮನೆ ಮನೆಗೂ ತಲುಪಿಸ್ತಾ ಇರೋ ಈ ಒಂದು ಯೋಜನೆಗೆ ಉದ್ಘಾಟನೆಗೆ ಆಗಮಿಸೋ ಸಿದ್ದರಾಮಯ್ಯನವರಿಗೆ ಹೆಚ್ಚಿನದಾಗಿ ನಾವು ಸ್ವಾಗತವನ್ನ ಕೋರ್ಬೇಕಾಗಿ ತಮ್ಮಲ್ಲಿ ಕೇಳಿಕೊಂಡು, ಎಲ್ಲ ಇಲಾಖೆಯ ಮಂತ್ರಿಗಳು ಬರ್ತಾರೆ, ತಾವು ಪತ್ರಿಕಾ ಮಾಧ್ಯಮದವರು ಎಲ್ಲ.